ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಭಯಂಕರವಾದ ಶಕ್ತಿಶಾಲಿ ಬನದ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಮತ್ತು ಶಿವನ ಕೃಪಾ ಕಟಾಕ್ಷದಿಂದ ಈ ನಾಲ್ಕು ರಾಶಿಯವರಿಗೆ ಕೋಟ್ಯಾಧೀಶ್ವರರು ಆಗುವ ಯೋಗ ಒಲಿದು ಬರಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷ ಇದು ಮೊದಲ ಬಾರಿಗೆ ಬಂದಿರುವ ಹುಣ್ಣಿಮೆ. ಈ ಹುಣ್ಣಿಮೆಗೆ ಬನದ ಹುಣ್ಣಿಮೆ ಅಥವಾ ಪೌಷ್ಯ ಹುಣ್ಣಿಮೆ ಮತ್ತು ಭೋಗಿ ಹುಣ್ಣಿಮೆ ಅಂತ ಕರೆಯುತ್ತಾರೆ. ಈ ಹುಣ್ಣಿಮೆ ತಿಥಿಯು ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿನಾಲ್ಕು ಜನವರಿ ಮಂಗಳವಾರ ಬೆಳಗ್ಗೆ ಮೂರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ಹುಣ್ಣಿಮೆಯು ಸೋಮವಾರ ಬಂದಿರುವುದರಿಂದ ಈ ನಾಲ್ಕು ರಾಶಿಯವರ ಮೇಲೆ ಮಹಾಶಿವನ ದೃಷ್ಟಿ ಬೀಳಲಿದೆ. ಆದ ಕಾರಣ ಈ ನಾಲ್ಕು ರಾಶಿಯವರು ಕೋಟ್ಯಾಧೀಶ್ವರರು ಆಗುವರು. ಇನ್ನು ಮುಂದೆ ಹಣದ ಸಮಸ್ಯೆ ಬರುವುದಿಲ್ಲ. ಸಾಮಾನ್ಯವಾಗಿ ಪರಮಶಿವನ ಆಶೀರ್ವಾದ ಎಲ್ಲ ರಾಶಿ ಚಕ್ರಗಳ ಮೇಲೆ ಇದ್ದೇ ಇರುತ್ತೆ. ಆದರೆ ವಿಶೇಷವಾಗಿ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ಈ ನಾಲ್ಕು ರಾಶಿಗಳ ಮೇಲೆ ಇನ್ನೂ ಹೆಚ್ಚಿನ ಅನುಗ್ರಹ ಇದೆ ಎಂದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಈ ಅದೃಷ್ಟ ರಾಶಿಗಳು ಯಾವುವು ಮತ್ತು ಯಾವ ರಾಶಿಗಳಿಗೆ ಯಾವ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಮತ್ತು ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆವರೆಗೆ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಪರಮಾತ್ಮನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ನಾಲ್ಕು ರಾಶಿಯವರು ಸೋಮವಾರದ ದಿನ ಪೂಜೆ ಅಭಿಷೇಕವನ್ನು ಮಾಡುವುದರಿಂದ ಇನ್ನಷ್ಟು ವಿಶೇಷವಾದ ಪುಣ್ಯ ಫಲಗಳು ಒಲಿದು ಬರುವುದು ಖಚಿತ. ಈ ಅದೃಷ್ಟ ನಾಲ್ಕು ರಾಶಿಗಳು ಯಾವುವು ಅಂದರೆ, ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಪರಮೇಶ್ವರನ ಆಶೀರ್ವಾದದ ಜೊತೆಗೆ ಕೋಟ್ಯಾಧಿಪತಿಯಾಗುವ ರಾಜಯೋಗ ಪ್ರಾಪ್ತಿಯಾಗಲಿದೆ. ಮತ್ತು ಈ ರಾಶಿಯವರು ಸದಾಶಿವನ ನಾಮಸ್ಮರಣೆ ಮಾಡುವರು ಮತ್ತು ಮುಗ್ಧ ಮನಸ್ಸಿನ ಶಾಂತ ಸ್ವಭಾವದವರು, ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವ ಮನಸ್ಸನ್ನು ಹೊಂದಿರುವವರು. ಈ ಹುಣ್ಣಿಮೆಯ ಇವರ ಬಾಳಲ್ಲಿ ಮಹತ್ತರವಾದ ತಿರುವನ್ನು ತರಲಿದೆ. ಇಲ್ಲಿಯವರೆಗೂ ಕಾಣದ ಸುಖ ಸಂತೋಷವನ್ನು ಈ ಹುಣ್ಣಿಮೆಯಿಂದ ಪರಮೇಶ್ವರನ ಕೃಪೆಯಿಂದ ಸುಖ ಸಂತೋಷದ ಜೊತೆಗೆ ಜೀವನದಲ್ಲಿ ಏಳಿಗೆಯ ಯೋಗ ಕೂಡಿ ಬರಲಿದೆ. ವಿವಿಧ ಮೂಲಗಳಿಂದ ಆದಾಯಗಳು ಇವರ ಪಾಲಾಗಲಿವೆ ಮತ್ತು ಕುಬೇರ ದೇವರ ಕೃಪಾ ಕಟಾಕ್ಷವು ಇವರ ಮೇಲೆ ಬೀಳಲಿದೆ. ಈ ಹುಣ್ಣಿಮೆಯು ಇವರಿಗೆ ತುಂಬ ಶುಭ ಫಲಗಳನ್ನು ತರುತ್ತದೆ. ಮತ್ತು ಸಿಂಹರಾಶಿ. ಈ ರಾಶಿಯ ಜನರ ಮೇಲೆ ಶಿವನ ಕರುಣೆಯನ್ನು ತೋರಲಿದ್ದಾನೆ. ಹುಣ್ಣಿಮೆಯ ದಿನ ಸಿಂಹರಾಶಿಯವರು ಶಿವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೇ ಆದರೆ ಆಕಸ್ಮಿಕ ಧನಲಾಭವಾಗಲಿದೆ.
ಬೇಡ ಅಂದರೂ ತಾಯಿ ಲಕ್ಷ್ಮೀದೇವಿ ಇವರ ಮನೆಯಲ್ಲಿ ನೆಲೆಸುತ್ತಾಳೆ. ಇನ್ನು ಮುಂದೆ ದುಡ್ಡೇ ದುಡ್ಡು. ಮತ್ತು ಹುಣ್ಣಿಮೆಯ ದಿನ ಗೋಮಾತೆಗೆ ಆಹಾರವನ್ನು ಇಡುವುದರಿಂದ ಇನ್ನೂ ಶಿವನ ಕೃಪೆಗೆ ಪಾತ್ರರಾಗಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಪ್ರಾಪ್ತಿಯಾಗುವುದು. ಆರ್ಥಿಕ ಸಮಸ್ಯೆಗಳು ದೂರವಾಗಿ ಹಣ ಅಭಿವೃದ್ಧಿಯಾಗಲಿದೆ. ಕುಟುಂಬದ ಜೊತೆ ಸಂತೋಷದಿಂದ ಜೀವನ ನಡೆಸುವರು. ಮತ್ತು ಮೂರನೇದಾಗಿ ವೃಶ್ಚಿಕ ರಾಶಿ. ಈ ರಾಶಿಯವರು ಆರ್ಥಿಕ ಸಮಸ್ಯೆಯಿಂದ ಜೀವನ ನಡೆಸುತ್ತಿರುತ್ತಾರೆ. ಆದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಸಮಸ್ಯೆಗಳು ದೂರವಾಗಿ ಆರ್ಥಿಕ ಅಭಿವೃದ್ಧಿಯಾಗುವುದು. ಮನೆಯಲ್ಲಿ ಸುಖ ಶಾಂತಿ ನೆಲೆಸಿ ಸಿರಿ ಸಂಪತ್ತು ಧನಧಾನ್ಯ ಪ್ರಾಪ್ತಿಯಾಗಲಿದೆ. ಹುಣ್ಣಿಮೆಯ ದಿನ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿದ್ರೆ, ಇದನ್ನು ನಾನು ಹೇಳಲ್ಲ, ಯಾಕಂದರೆ ಇವರ ಜೀವನದಲ್ಲಿ ಅತ್ಯುತ್ತಮವಾದ ಮತ್ತು ಇಲ್ಲಿಯವರೆಗೂ ಯಾವತ್ತೂ ನೋಡಿರದಷ್ಟು ಆಶ್ಚರ್ಯಕರ ಶುಭ ಘಟನೆ ನಡೆಯುತ್ತೆ. ಇದರಿಂದ ವೃಶ್ಚಿಕ ರಾಶಿಯವರು ಬಾಳು ಬಂಗಾರವಾಗುತ್ತೆ. ಇನ್ನು ಮುಂದೆ ಕಷ್ಟದ ದಿನಗಳು ದೂರವಾಗಿ ಸಂತೋಷದ ಜೀವನ ನಡೆಸುವರು. ಶಿವನು ಇವರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಕೃಪೆಯನ್ನು ತೋರಲಿದ್ದಾನೆ. ಮತ್ತು ನಾಲ್ಕನೇದಾಗಿ ಕನ್ಯಾ ರಾಶಿ. ಈ ರಾಶಿಯವರ ಮೇಲೆ ಹುಣ್ಣಿಮೆಯ ತುಂಬ ಪ್ರಭಾವಿತವಾಗಲಿದೆ. ಮಹಾಶಿವನ ವಕ್ರದೃಷ್ಟಿ ಈ ರಾಶಿಯ ಮೇಲೆ ಬೀಳಲಿದೆ. ಅದೃಷ್ಟದ ಜೀವನ ಪ್ರಾಪ್ತಿಯಾಗಲಿದೆ. ಈ ಬನದ ಹುಣ್ಣಿಮೆಯ ಕನ್ಯಾ ರಾಶಿಯವರಿಗೆ ಶುಭ ಹುಣ್ಣಿಮೆ ಎಂದರೆ ತಪ್ಪಾಗುವುದಿಲ್ಲ. ಈ ರಾಶಿಯವರ ಜನರು ನಿರ್ಮಲ ಮತ್ತು ನಿಶ್ಚಲವಾದ ಮನಸ್ಸಿನವರು ಆಗಿರ್ತಾರೆ. ಒಳಗೊಂದು ಹೊರಗೊಂದು ಮಾಡದೆ ಎಲ್ಲವನ್ನು ಎಲ್ಲದನ್ನೂ ಮತ್ತು ಎಲ್ಲರನ್ನೂ ಒಂದೇ ಸಮನಾಗಿ ನೋಡುವಂಥ ಗುಣ ಸ್ವಭಾವದವರು. ಹಾಗಾಗಿ ಈ ರಾಶಿಯ ಮೇಲೆ ಶಿವನ ಅನುಗ್ರಹ ಬೀಳಲಿದೆ. ಇವರು ಪರಮೇಶ್ವರನ ಮೇಲೆ ಹೆಚ್ಚಿನ ಭಕ್ತಿಯನ್ನು ತೋರುವಂಥವರಾಗಿದ್ದಾರೆ. ಹಾಗಾಗಿ ಬನದ ಹುಣ್ಣಿಮೆಯ ದಿನ ಸೋಮವಾರ ಶಿವನ ಸನ್ನಿಧಿಗೆ ಹೋಗಿ ಅರ್ಚನೆಯನ್ನು ಮಾಡಬೇಕು ಮತ್ತು ಪೂಜೆಯನ್ನು ಮಾಡಿ ದಾನ ಧರ್ಮವನ್ನು ಮಾಡಿದ್ದೇ ಆದರೆ ಇವರ ಜೀವನದಲ್ಲಿ ಹಣಾಭಿವೃದ್ಧಿಯಾಗಿ ಶಿವನ ಕೃಪೆಗೆ ಪಾತ್ರರಾಗ್ತಾರೆ. ಕನ್ಯಾ ರಾಶಿಯವರ ಕುಟುಂಬ ಸಮಸ್ಯೆಗಳು ದೂರವಾಗಿ ರಾಜವೈಭೋಗದಿಂದ ಉತ್ತಮವಾದ ಸಂತೋಷದ ಜೀವನವನ್ನು ನಡೆಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.